ಕೇಂದ್ರ ಸರ್ಕಾರದ ಬಹುನಿರೀಕ್ಷಿತ ಜಲಜೀವನ್ ಮಿಷನ್ ಯೋಜನೆ ತಾಲೂಕಿನಲ್ಲಿ ಅನುಷ್ಠಾನಗೊಳ್ಳುತ್ತಿದ್ದು, ಮುಂದೆ ನೀರು ನಿರ್ವಹಣೆ, ಸಂರಕ್ಷಣೆ ಹಾಗೂ ಬಳಕೆ ಕುರಿತು ವಿಶೇಷವಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಯ್ದ ಮಹಿಳಾ ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳಿಗೆ 17 ದಿನಗಳ ಕಾಲ ತರಬೇತಿ ನೀಡಲಾಗುತ್ತಿದೆ. ಆಯ್ಕೆಗೊಂಡಿರುವ ಎಲ್ಲ ಮಹಿಳಾ ಪ್ರತಿನಿಧಿಗಳು ಕಡ್ಡಾಯವಾಗಿ ಭಾಗವಹಿಸಿ ಪ್ರಯೋಜನ ಪಡೆದುಕೊಳ್ಳಬೇಕಿದೆ ಎಂದು ತರಬೇತಿ ಅಧಿಕಾರಿ ಯೋಗನಾಥ್ ತಿಳಿಸಿದರು. ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಕೇಂದ್ರದಲ್ಲಿ ನಲ್ ಜಲ್ ಮಿತ್ರ ಯೋಜನೆಯಡಿ ನೀರು ವಿತರಣಾ ನಿರ್ವಾಹಕರ ಬಹುಕೌಶಲ್ಯ ತರಬೇತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲಜೀವನ್ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಯೋಜನೆಯಡಿಯಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಿಂದ ತಲಾ ಎರಡು ಅಥವಾ ಒಂದು ಮಹಿಳೆಯರನ್ನು ಆಯ್ಕೆ ಮಾಡಿ 17 ದಿನಗಳ ಕಾಲ ಸೇರಿ ಮತ್ತು ಪ್ರಾಯೋಗಿಕ ತರಬೇತಿ ನೀಡಿ, ನಂತರ 21 ದಿನಗಳ ಕಾಲ ಮತ್ತೆ ಕೆಲಸ ನಿರ್ವಹಣೆ ಕುರಿತು ಮತ್ತೊಂದು ತರಬೇತಿಯನ್ನು ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯ ಉಸ್ತುವಾರಿಯಲ್ಲಿ ತರಬೇತಿ ನೀಡುವ ಉದ್ದೇಶ ಹೊಂದಲಾಗಿದೆ. ಇದಾದ ಬಳಿಕ ತರಬೇತಿಯನ್ನು ಯಶಸ್ವಿಯಾಗಿ ಮುಗಿಸಿದವರನ್ನು ಮುಂದಿನ ದಿನಗಳಲ್ಲಿ ಜಲವಿತರಣಾ ನಿರ್ವಾಹಕರಾಗಿ ನೇಮಕ ಮಾಡಿಕೊಳ್ಳುವ ಅವಕಾಶ ಇದೆ. ಯಾರು ಕೂಡ ತರಬೇತಿಗೆ ಗೈರಾಗಬಾರದು. ಇಲ್ಲಿ ಹೇಳಿಕೊಡಲಾಗುವ ವಿಚಾರಗಳನ್ನು ಗ್ರಹಿಸಿ ನೋಟ್ ಮಾಡಿಕೊಳ್ಳುವುದು ಅನುಕೂಲಕರ ಎಂದರು.
ಆ ನಿಟ್ಟಿನಲ್ಲಿ ನಲ್ ಜಲ್ ಮಿತ್ರ ಅಂತ ಹೇಳಿ ಒಂದು ತರಬೇತಿ ಕಾರ್ಯಕ್ರಮವನ್ನ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘದ ಮಹಿಳೆಯರನ್ನ ಆಯ್ಕೆ ಮಾಡಿ ಅವರಿಗೆ 17 ದಿನಗಳ ಕಾಲ ಪ್ರಾಯೋಗಿಕ ತರಬೇತಿ ಮತ್ತೆ ತರಗತಿಗಳನ್ನು ಥಿಯರಿಟಿಕಲ್ ಆಗಿ ಮತ್ತೆ ಪ್ರಾಕ್ಟಿಕಲ್ ಆಗಿ ತರಬೇತಿಗಳನ್ನ ನೀಡಿ ಅವರನ್ನ ಮುಂದಿನ ದಿನಗಳಲ್ಲಿ ನೀರು ವಿತರಣಾ ನಿರ್ವಾಹಕರನ್ನಾಗಿ ಮುಂದಿನ ದಿನಗಳಲ್ಲಿ ನೇಮಕ ಮಾಡಿಕೊಳ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ. ಇದು ಬಹಳ ನಡೀತಾ ಇದೆ, ತರಬೇತಿಗಳು ನಡೀತಾ ಇದೆ. ಈ ತರಬೇತಿ 17 ದಿನಗಳ ಕಾಲ ಇಲ್ಲಿ ಏನು ಥಿಯರಿ ಮತ್ತೆ ಪ್ರಾಕ್ಟಿಕಲ್ ತರಬೇತಿಯನ್ನ ಪಡೆದುಕೊಂಡು ಹೋದ ನಂತರ ಈ ಶಿಬಿರಾರ್ಥಿಗಳು ಅವರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆನ್ ಜಾಬ್ ಟ್ರೈನಿಂಗ್ ಅಂತ ಹೇಳಿ 21 ದಿನಗಳ ಕಾಲ PDO ಒಂದು ಉಸ್ತುವಾರಿಯಲ್ಲಿ ತರಬೇತಿಯನ್ನ ಅಲ್ಲಿ ಪಡೀತಾರೆ.
ಮಹಿಳೆಯರಿಗೆ ತರಬೇತಿ ನೀಡಿ ಕಾರ್ಯನಿರ್ವಹಿಸಲು ಅವಕಾಶ ಮಾಡಿಕೊಡುತ್ತಿರುವುದು ಮಹಿಳೆಯರ ಸಬಲೀಕರಣಕ್ಕೆ ಒತ್ತು ನೀಡಿದಂತಾಗಿದೆ ಎಂದು ತರಬೇತಿ ಪಡೆಯುತ್ತಿರುವ ಬೈಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಆಯ್ಕೆಗೊಂಡು ತರಬೇತಿ ಪಡೆಯುತ್ತಿರುವ ಭವ್ಯ ಅವರು ಅಭಿಪ್ರಾಯ ಹಂಚಿಕೊಂಡರು.
ಹಳ್ಳಿಗಳಲ್ಲಿ ಯಾವ ತರ ನೀರಿನ ಸಮಸ್ಯೆಗಳನ್ನ ಬಗೆಹರಿಸಬೇಕು, ನೀವು ಹೋಗಿ ಅಲ್ಲಿ ಯಾವ ತರ ವರ್ಕ್ ಕೆಲಸ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಇವಾಗ ಪ್ಲಂಬಿಂಗ್ ಅಂತ ನಮ್ಗೆ ಪ್ಲಂಬಿಂಗ್, ನೀರು ವಿತರಣಾ ನಿರ್ವಹಣಾ ಬಹು ಕೌಶಲ್ಯ ತರಬೇತಿ ಕಾರ್ಯಕ್ರಮ ಅಂತಲೇ ಬಂದಿರೋದು ಇದು. ನಮಗೆ ಯಾವ ತರ ನೀರನ್ನ ವಿತರಣೆ ಮಾಡಬೇಕು, ನೀವು ಅಲ್ಲಿ ಯಾವ ತರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಈ ಟ್ರೈನಿಂಗು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.